ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ ಎಗ್ ಮಸಾಲಾನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ನೋಡ್ರಿ. ಸೊ ಯಾರೆಲ್ಲ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಈಗ ಬನ್ನಿರಿ, ನಾನು ಎಗ್ ಮಸಾಲಾನ ಮಾಡಿ ತೋರಿಸ್ತೇನಂತ. ಸೊ ಮೊದಲೇದಾಗಿ ಒಂದು ಬಾಳ್ಗಿನ ಬಿಸಿಗೆ ಇಟ್ಕೊಳ್ಳಾಕತ್ತೀನಿ. ಅದಕ್ಕೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಇಲ್ಲಿ ಮಸಾಲೆ ನಾನು ಒಂದೆರಡು ಒಣ ಮೆಣಸಿನ್ಕಾಯಿ, ಒಂದೆರಡು ಚಕ್ಕಿ, ಎರಡು ಏಲಕ್ಕಿ, ಹಂಗೆ ಒಂದು ನಾಲ್ಕು ಲವಂಗ, ಒಂದು ಸ್ವಲ್ಪ ಜಾವಿತ್ರಿ, ಒಂದು ಸ್ಟಾರ್ ಹೂವು, ಒಂದೆರಡು ಪಲಾವ್ ಎಲೆ, ಹಂಗೆ ಒಂದು ಚಮಚದಷ್ಟು ಕಾಳು ಮೆಣಸನ್ನ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಒಳಗೆ ನಾವು ಫ್ರೈ ಮಾಡ್ಕೊಳ್ಳೋಣ ಅಂತ. ಅದು ಫ್ರೈ ಆಗ್ತಿದ್ದಂಗೆ ನಾನು ಒಂದು ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕ್ಕೊಳ್ಳಾಕತ್ತೀನಿ. ಹಂಗೆ ಒಂದು ನಾಲ್ಕು ಪೀಸ್ನಷ್ಟು ಶುಂಠಿ, ಹಂಗೆ ಒಂದೆರಡು ಗಡ್ಡಿ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಇವಾಗ ನಾನು ಒಂದು ಐದರಿಂದ ಒಂದು ಆರಷ್ಟು ಗೋಡಂಬಿನ ಹಾಕ್ಕೊಳ್ಳತ್ತೀನಿ. ಸೊ ಗೋಡಂಬಿ ಬೇಕಂದವರು ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಗೋಡಂಬಿ ಹಾಕೋದ್ರಿಂದ ಸ್ವಲ್ಪ ಗ್ರೇವಿ ತಿಕ್ಕಾಗಿ ಬರುತ್ತೆ. ಸೊ ಹಾಗಾಗಿ ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಳ್ಳಾಕತ್ತೀನಿ. ಟೊಮೆಟೊ ಸ್ವಲ್ಪ ಮೆತ್ತಗಾಗಬೇಕು ನೋಡಿರಿ. ಇವಾಗ ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿನ ವಾಶ್ ಮಾಡಿ ಇಟ್ಕೊಂಡಿದ್ದು ಕೊತ್ತಂಬರಿ ಹಾಕ್ಕೊಳ್ಳಾಕತ್ತೀನಿ. ಸ್ವಲ್ಪ ಪುದೀನ ಹಾಕ್ಕೊಂಡು ಈ ರೀತಿ ಸ್ವಲ್ಪ ನಾವು ಎಣ್ಣೆ ಒಳಗೆ ಸ್ವಲ್ಪ ಅದನ್ನು ಕ ಫ್ರೈ ಮಾಡ್ಕೊಳ್ಳೋಣ ಅಂತ. ಸೊ ನೋಡಕತ್ತಿರಲ್ಲ, ಇಷ್ಟು ಸಾಕಾಗತ್ತೆ ನೋಡಿರಿ. ಈ ರೀತಿ ನಾನು ಫ್ರೈ ಮಾಡಿ ಇಟ್ಕೊಂಡಿನಿ. ಇದು ಸ್ವಲ್ಪ ತಣ್ಣಗಾಗಲಿ ಜಾರಿಗೆ ಹಾಕ್ಕೊಳ್ಳೋಣಂತ. ಈ ಕಡೆ ನಾನು ಒಂದು ಬಾಣಲಿಗೆ ಒಂದು ಚಮಚದಷ್ಟು ಎಣ್ಣೆನ ಹಾಕ್ಕೊಂಡೀನಿ. ಈ ಕಡೆ ಒಂದು ನಾಲ್ಕು ಎಗ್ಗನ್ನ ನಾನು ಕುದಿಸಿ ಇಟ್ಕೊಂಡಿದ್ದೆ ನೋಡಿರಿ. ಸೊ ಈ ಎಗ್ಗದ ಸಿಪ್ಪೆ ಎಲ್ಲ ತೆಗೆದೀನಿ, ಅದ್ರದ್ದು ಸೊಟ್ಟಿ ಎಲ್ಲ ತೆಗೆದ್ಬಿಟ್ಟು ಇವಾಗ ಮ್ಯಾಲ್ಗಡೆ ಸ್ವಲ್ಪ ಹಿಂಗೆ ಈ ರೀತಿ ನಾವು ಮಧ್ಯೆ ಹಿಂಗೆ ಕಟ್ ಮಾಡ್ಕೊಳ್ಳೋಣ ಅಂತ. ಸೊ ನೋಡಕತ್ತಿರಲ್ಲ, ಈ ರೀತಿ ಕಟ್ ಮಾಡೋದ್ರಿಂದ ಮಸಾಲೆ ಇದ್ರೊಳಗಡೆ ಎಲ್ಲನೂ ಸೇರ್ಕೊಳ್ಳುತ್ತೆ. ಸೊ ನಾವು ಇವಾಗ ಫ್ರೈ ಮಾಡಿ ತೋರಿಸ್ತೇನೆ ಇದನ್ನು. ಸ್ವಲ್ಪ ನಾವು ಫ್ರೈ ಮಾಡ್ಕೊಂಡ್ವಿ ಅಂತಂದರೆ ಇನ್ನೂ ತುಂಬ ಚೆನ್ನಾಗಿ ಅನಿಸುತ್ತೆ. ಅದು ಒಂದು ಚಮಚದಷ್ಟು ಖಾರದ ಪುಡಿ, ಒಂದು ಅರ್ಧ ಚಮಚದಷ್ಟು ಅರಿಶಿನ, ಹಾಗೆ ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲೆ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ನಾವೇನು ಎಗ್ ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ ನೋಡಿರಿ, ಇದ್ರ ಒಳಗಡೆನೆ ಹಾಕ್ಕೊಳ್ಳಾಕತ್ತೀನಿ. ಹಾಕ್ಕೊಂಡ್ಬಿಟ್ಟು ಈ ರೀತಿ ನಾವು ಫ್ರೈ ಮಾಡಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ ಎಗ್ಗು, ಹಾಗೆ ಟೇಸ್ಟು ಕೂಡ ತುಂಬ ಜಾಸ್ತಿ ಅನಿಸುತ್ತೆ ನೋಡಿರಿ. ಇವಾಗ ನೋಡಾಕತ್ತಿರಲ್ಲ, ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾನು ಇದನ್ನು ಫ್ರೈನ ಮಾಡ್ಕೊಳ್ಳಾಕತ್ತೀನಿ ನೋಡಿರಿ. ಈ ರೀತಿ ನೀವು ಒಮ್ಮೆ ಆದರೂ ಈ ರೀತಿ ಹಿಂಗೆ ಫ್ರೈ ಮಾಡಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡಿರಿ. ಇವಾಗ ಇದನ್ನು ನಾನು ತಕ್ಕೊಳ್ಳಾಕತ್ತೀನಿ ಒಂದು ಪ್ಲೇಟಿಗೆ. ಇವಾಗ ಇದೇ ಆಗೈತಿ, ಇದು ಎಗ್ ಸಾಕು, ಇಷ್ಟು ಫ್ರೈ ಸಾಕಾಗತ್ತೆ ನೋಡಿರಿ. ಜಾಸ್ತಿ ಜಾಸ್ತಿ ಹೊತ್ತು ಅವಶ್ಯಕತೆ ಏನಿರಂಗಿಲ್ಲ. ಸೊ ಇವಾಗ ಅದ ಬಾಣಲಿಗೆ ಅದ ಎಣ್ಣೆ ಒಳಗೆ ನಾನು ಒಂದು ಒಂದು ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿದ್ದೆ ಸಣ್ಣಗೆ, ಅದನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಈ ರೀತಿ ನೋಡಾಕತ್ತಿರಲ್ಲ, ಹಿಂಗೆ ಸ್ವಲ್ಪ ಫ್ರೈನ ಮಾಡ್ಕೊಳ್ತೀನಂತ. ಇವಾಗ ನಾ ಏನು ಮಸಾಲೆನ ಏನು ತೋರಿಸಿದ್ನಲ್ಲ, ಸೊ ಅದೆಲ್ಲ ತಣ್ಣಗಾಗೈತಿ. ಅದನ್ನೆಲ್ಲನೂ ಈ ರೀತಿ ನಾ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಪೂರ್ತಿ ನೈಸಾಗಿ ಪೇಸ್ಟ್ ಮಾಡಿ ಇಟ್ಕೊಳ್ರಿ. ಸ್ವಲ್ಪ ನೀರು ಹಾಕ್ಕೊಂಡು ನೀವು ತ ಚೆನ್ನಾಗಿ ರುಬ್ಕೊಂಡ್ಬಿಟ್ರಿ ಅಂತಂದ್ರೆ ನೈಸಾಗಿ ಬರುತ್ತೆ. ಸೊ ಇವಾಗ ಇದ್ರೊಳಗಡೆ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಆದ್ಮ್ಯಾಗ ಇವಾಗ ನಾನು ಒಂದು ಎರಡು ಚಮಚದಷ್ಟು ಖಾರದ ಪುಡಿ ಹಾಕ್ಕೊಳ್ಳಾಕತ್ತೀನಿ. ಹಂಗೆ ಒಂದು ಅರ್ಧ ಚಮಚದಷ್ಟು ನಾನು ಗರಂ ಮಸಾಲೆನ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಅದ ಜಾರಿಗೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ಳಾಕತ್ತೀನಿ ನೋಡಿರಿ. ಸೊ ನಿಮ್ಗೆ ಏನಾದರೂ ಗ್ರೇವಿ ಗಟ್ಟಿ ಹಂಗೆ ಬೇಕಂದ್ರೆ ನೀರು ಕಡಿಮೆ ಹಾಕ್ಕೋಬೋದು, ನಿಮಗೆ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕಂತಂದರೆ ಸ್ವಲ್ಪ ನೀರನ್ನು ಇಟ್ಕೋಬೋದು ನೋಡಿರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಹಂಗೆ ಒಂದು ಚಮಚದಷ್ಟು ಕಸೂರಿ ಮೆಂತ್ಯನ ಹಾಕ್ಕೊಳ್ಳಾಕತ್ತೀನಿ.
ಇದಿಷ್ಟು ಹಾಕೊಂಡ್ಬಿಟ್ಟು ಸ್ವಲ್ಪ ಚೆನ್ನಾಗಿ ನಾವು ಕುದಿಸ್ಕೊಳ್ಳೋಣ ಅಂತ. ಸೊ ನೋಡಾಕತ್ತಿರಲ್ಲ, ಈ ರೀತಿ ನಾನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕುದಿಸ್ಕೊಳ್ಳಾಕತ್ತೀನಿ. ಹಂಗೆ ನಾನು ಸ್ವಲ್ಪ ಒಂದು ಗಪ್ಪನಷ್ಟು ನಾನು ನೀರನ್ನು ಹಾಕ್ಕೊಳ್ಳಾಕತ್ತೀನಿ. ಸೊ ಇಷ್ಟು ಹದಕ್ಕಿದ್ರೆ ಸಾಕಾಗತ್ತೆ ನೋಡಿರಿ. ಅಂದ್ರೆ ಸ್ವಲ್ಪ ಕುದಿಯತ್ತಲ್ಲ ನೀರದು ಎಲ್ಲ ಅಟ್ಟಸತ್ತೆ ನೋಡಿರಿ, ಮತ್ತಿನ್ನೂ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಸೊ ಹಾಗಾಗಿ ಇವಾಗ ಲಿಡ್ ನಾವು ಓಪನ್ ಮಾಡತ್ತೀನಿ, ಒಂದು ಪ್ಲೇಟ್ ಮುಚ್ಚಿಟ್ಟಿದ್ದೆ. ಸೊ ಇವಾಗ ಇದೆಲ್ಲನೂ ಸ್ವಲ್ಪ ಚೆನ್ನಾಗಿ ಕುದ್ದತಿ, ಹಸಿ ವಾಸನೆ ಎಲ್ಲನೂ ಹೋಗೈತಿ ನೋಡಿರಿ. ಇವಾಗ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ನೋಡಿರಿ, ಎಗ್ನ ಇದ್ರೊಳಗಡೆ ಹಾಕ್ಕೊಳ್ಳಾಕತ್ತೀನಿ. ಇದ್ರೊಳಗಡೆ ಹಾಕ್ಕೊಂಡ್ಬಿಟ್ಟು ನಾವು ಸ್ವಲ್ಪ ಒಂದು ಎರಡರಿಂದ ಒಂದು ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಅದು ಎಗ್ ಏನು ಕಟ್ ಮಾಡ್ಕೊಂಡಿದ್ವಲ್ಲ, ಸೊ ಅದ್ರ ಮಧ್ಯೆ ಮಧ್ಯೆ ಮಸಾಲೆದೆಲ್ಲನೂ ಹೋಗಿ ಸೇರಿಕೊಂಡು ಅದರ ಎಗ್ ಫ್ಲೇವರ್ ಎಲ್ಲನೂ ಬಿಡ್ತಂತಂದ್ರೆ ರೆಡಿ ಆಗತ್ತೆ ನೋಡಿರಿ egg masala. ಸೊ ನೀವು ಮ ಎಗ್ನ ನೀವು ಹಿಂಗೂ ಹಾಕೋಬೋದು, ಇಲ್ಲ ಮಧ್ಯೆ ಎರಡು ಭಾಗನೂ ಮಾಡ್ಕೊಂಡು ಹಾಕೋಬೋದು. ಸೊ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ನೋಡಿರಿ ಆ ರೀತಿ ನೀವು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಅನಿಸುತ್ತೆ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ವಿ ಅಂತಂದ್ರೆ egg masala ರೆಡಿ ಆಗ್ತೈತಿ. ಸೇಮ್ ಹೋಟೆಲ್ಗಳಲ್ಲಿ ಏನು ಸಿಗತ್ತೆ ನೋಡಿರಿ egg masala. ಸೊ ತುಂಬ ಚೆನ್ನಾಗಿ ಅನಿಸುತ್ತೆ. ಇವಾಗ ನೀವು ಉಪ್ಪು ಖಾರ ಏನೋ ಸ್ವಲ್ಪ ಏನಾದರೂ ಬೇಕನ್ಸಿದ್ರೆ ಉಪ್ಪು ಖಾರನ ಆ್ಯಡ್ ಮಾಡಿಕೊಂಡು ಕುದಿಸ್ಕೊಂಡ್ರೆ ಅಂದ್ರೆ egg masala ರೆಡಿ ಆಗ್ತೈತಿ. ಇವಾಗ ಒಂದು ಬಾಳ್ಗಿಗೆ ಹಾಕ್ಕೊಳಕತ್ತೀನಿ ನೋಡಿರಿ, ಸರ್ವ್ ಮಾಡ್ಕೊಳಕತ್ತೀನಿ. ತುಂಬ ಚೆನ್ನಾಗಿ ಬಂದೈತಿ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ವಿ ಅಂತಂದ್ರೆ ಮಸ್ತ್ ಹಂಗೆ egg masala ರೆಡಿ ಆಗ್ತೈತಿ. ಇದು ರೊಟ್ಟಿ ಚಪಾತಿ ಅನ್ನಕ್ಕಂತ್ರ ಮಸ್ತ್ ಕಾಂಬಿನೇಷನ್ ನೋಡಿರಿ. ಸೊ ಈ ಮಳೆಗಾಲದಾಗ ಬಿಸಿ ಬಿಸಿ ಈ ರೀತಿ ನೀವು ಎಗ್ ಮಸಾಲಾನ ಒಂದು ಸಲ ಮನ್ಯಾಗ ಮಾಡಿರಿ, ತುಂಬ ಚೆನ್ನಾಗಿ ಅನ್ಸುತ್ತೆ. ಇವಾಗ ಬರ್ರಿ, ನಾನು ಒಂದು ಚಪಾತಿ ಜೊತೆಗೆ ನಾನು ಇದನ್ನು ಪ್ಲೇಟ್ಗೆ ಸರ್ವ್ ಮಾಡ್ಕೊಳಕತ್ತೀನಿ. ಸೊ ನೋಡಾಕತ್ತಿರಲ್ಲ, ಸೈಡಾಗಿ ಉಳ್ಳಾಗಡ್ಡಿ ಲಿಂಬೆಹಣ್ಣು ಇಟ್ಕೊಂಡ್ರೆ ಅಂದ್ರೆ ಮಸ್ತ್ ಹಂಗೆ egg masala ಚಪಾತಿ ಜೊತೆಗೆ ಮಸ್ತ್ ಅನ್ಸತ್ತೆ. ಸೊ ಮತ್ತೆ ತಡ ಮಾಡ್ತೀರಿ, ನೀವು ಈ ಎಗ್ ಮಸಾಲಾನ ಮನ್ಯಾಗ ಟ್ರೈ ಮಾಡಿರಿ. ಹಂಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ಯಾಕೆ ಹೋಗ್ಬೇಡ್ರಿ. ನಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ರೆಸಿಪಿಯೊಂದಿಗೆ ನಾನು ಮತ್ತೆ ಸಿಗ್ತೀನಂತ. ನಮಸ್ಕಾರ ರೀ. ಅಲ್ಲಿವರೆಗೂ ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿರಿ.